ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಪೋಷನ್ ಟ್ರ್ಯಾಕರ್ ಅಪ್ಲಿಕೇಶನಲ್ಲಿ ಕೆಲವು time invalid I D token ಅಂತ ನಿಮಗೆ ಮೇಲೆ ಕಾಣಿಸ್ತಾ ಇದೆಯಲ್ಲ, ಆ ಥರ ಎರರ್ ಬರುತ್ತೆ. ಸೊ ಆ ಥರ ಎರರ್ ಬಂದಾಗ ನಾವು ಅದನ್ನು ಯಾವ ರೀತಿ ಸಮಸ್ಯೆನ ಬಗೆಹರಿಸ್ಕೊಳ್ಳೋದು ಅನ್ನೋದನ್ನು ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ ನೋಡಿ. ನಿಮ್ಮ ಮೊಬೈಲ್ ಓಪನ್ ಮಾಡಿದಾಗ ನಿಮ್ಮ ಮೊಬೈಲಲ್ಲಿ ಒಂದು ಸೆಟ್ಟಿಂಗ್ಸ್ ಅಂತ ಒಂದು ಐಕಾನ್ ಇದೆಯಲ್ಲ, ಆ ಸೆಟ್ಟಿಂಗ್ಸ್ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಆ ಸೆಟ್ಟಿಂಗ್ಸಲ್ಲಿ ಸುಮಾರು ಆಪ್ಷನ್ಸ್ಗಳು ನಿಮಗೆ ಶೋ ಆಗುತ್ತೆ. ಅದರಲ್ಲಿ ನಿಮಗೆ ಜನರಲ್ ಮ್ಯಾನೇಜ್ಮೆಂಟ್ ಅಂತ ಒಂದು ಆಪ್ಷನ್ ಇದೆ. ಆ ಜನರಲ್ ಮ್ಯಾನೇಜ್ಮೆಂಟ್ ಆಪ್ಷನ್ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಅದರೊಳಗಡೆ ನಿಮಗೆ ಡೇಟ್ ಆ್ಯಂಡ್ ಟೈಮ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ನೀವು ಕ್ಲಿಕ್ ಮಾಡಿ. ಡೇಟ್ ಆ್ಯಂಡ್ ಟೈಮ್ನ ನೀವು ಕ್ಲಿಕ್ ಮಾಡಿದ ನಂತರ ಅಲ್ಲಿ ನಿಮಗೆ ಡೇಟ್ ಆ್ಯಂಡ್ ಟೈಮ್ದು ಕೆಲವು ಸೆಟ್ಟಿಂಗ್ಸ್ಗಳು ನಿಮಗೆ ಶೋ ಆಗುತ್ತೆ ನೋಡಿ ಅಲ್ಲಿ. ಸೊ ಸೆಟ್ಟಿಂಗ್ಸ್ಗಳಲ್ಲಿ ಬ್ಲೂ ಕಲರ್ಲಿ ಕಾಣ್ತಾ ಇದೆಯಲ್ಲ, ಆ ಬ್ಲೂ ಕಲರ್ ಕಾಣೋದಿಲ್ಲ ನಿಮಗೆ ಆ ಸೆಟ್ಟಿಂಗ್ಸು ಆನ್ ಆಗಿದೆ ಅಂತ ಅರ್ಥ. ನೀವೀಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಆಟೋಮೆಟಿಕ್ ಡೇಟ್ ಆ್ಯಂಡ್ ಟೈಮ್ ಅಂತ ಕಾಣ್ತಾ ಇದೆಯಲ್ಲ, ಹಾಗೆ ಆಟೋಮೆಟಿಕ್ ಟೈಮ್ ಝೋನ್ ಅಂತ ಕಾಣ್ತಾ ಇದೆಯಲ್ಲ, ಇವೆರಡು ಆಪ್ಷನ್ನ ನೀವು ಆನ್ ಇರೋದನ್ನ ಆಫ್ ಮಾಡಿ ಮತ್ತೆ ಆನ್ ಮಾಡ್ಕೋಬೇಕು. ಅದನ್ನು ಹೇಗೆ ಮಾಡೋದು ಅಂತ ಹೇಳಿದ್ರೆ, ಆಟೋಮೆಟಿಕ್ ಡೇಟ್ ಆ್ಯಂಡ್ ಟೈಮ್ ಮುಂದೆ ನಿಮಗೆ ಒಂದು ಬ್ಲೂ ಕಲರಲ್ಲಿ ಆನ್ ಆ್ಯಂಡ್ ಆಫ್ ಬಟನ್ ಇದೆಯಲ್ಲ, ಸೊ ಅದನ್ನು ನೀವು ಆಫ್ ಮಾಡೋದಕ್ಕೆ ಕ್ಲಿಕ್ ಮಾಡಬೇಕು. ನಂತರ ಅದ್ರ ಕೆಳಗಡೆನೆ ನಿಮಗೆ ಆಟೋಮೆಟಿಕ್ ಟೈಮ್ ಝೋನ್ ಅಂತ ಇನ್ನೂ ಒಂದು ಆಪ್ಷನ್ ಇದೆಯಲ್ಲ, ಅದನ್ನು ಕೂಡ ನೀವು ಆನ್ ಇರೋದನ್ನ ಒಂದ್ಸಲ ಆಫ್ ಮಾಡಿ. ಅದನ್ನು ಆಫ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಅದ್ರ ಮುಂದೆನೆ ನಿಮಗೆ ಬ್ಲೂ ಕಲರ್ ಅಲ್ಲಿ ಆನ್ ಅಂಡ್ ಆಫ್ ಬಟನ್ ಇದೆಯಲ್ಲ, ಸೊ ಅದನ್ನ ನೀವು ಕ್ಲಿಕ್ ಮಾಡಿದ್ರೆ ಅದು ಆಫ್ ಆಗುತ್ತೆ. ಈಗ ನೀವು ಎರಡು ಆಪ್ಷನ್ನ ಅಂದ್ರೆ ಆಟೋಮೆಟಿಕ್ ಡೇಟ್ ಅಂಡ್ ಟೈಮ್ ಮತ್ತೆ ಆಟೋಮೆಟಿಕ್ ಟೈಮ್ ಝೋನ್ ಎರಡು ಆಪ್ಷನ್ ನೀವು ಆಫ್ ಮಾಡಿದ್ರಲ್ವಾ, ಸೊ ಅದೇ ರೀತಿ ನೀವು ಆ ಎರಡು ಆಪ್ಷನ್ ನೀವು ಮತ್ತೆ ಆನ್ ಮಾಡಬೇಕು. ನೀವು ಮತ್ತೆ ಆ ಆಪ್ಷನ್ ನೀವು ಆನ್ ಮಾಡಬೇಕು ಅಂತ ಹೇಳಿದ್ರೆ, ಆಟೋಮೆಟಿಕ್ ಡೇಟ್ ಅಂಡ್ ಟೈಮ್ ಮುಂದೆ ನಿಮಗೆ ಆನ್ ಅಂಡ್ ಆಫ್ ಬಟನ್ ಕಾಣ್ತಾ ಇದೆಯಲ್ಲ, ಅದನ್ನು ನೀವು ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. ಆನ್ ಆದಾಗ ನಿಮಗೆ ಅದು ಬ್ಲೂ ಕಲರ್ ಅಲ್ಲಿ ಶೋ ಆಗುತ್ತೆ. ಸೊ ಬ್ಲೂ ಕಲರ್ ಶೋ ಆದಾಗ ಅದು ಆನ್ ಆಗಿದೆ ಅಂತ ಅರ್ಥ. ಸೊ ನೆಕ್ಸ್ಟ್ ಆಪ್ಷನ್ ನಿಮಗೆ ಆಟೋಮೆಟಿಕ್ ಟೈಮ್ ಝೋನ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ಕೂಡ ನೀವು ಆಫ್ ಮಾಡಿರ್ತೀರಲ್ವಾ, ಸೊ ಆಫ್ ಆಗಿರೋದನ್ನ ನೀವು ಮತ್ತೆ ನೀವು ಅದನ್ನ ಆನ್ ಮಾಡಬೇಕು. ಮತ್ತೆ ನೀವು ಆನ್ ಮಾಡಬೇಕು ಅಂತ ಹೇಳಿದ್ರೆ ಅದ್ರ ಮುಂದೆ ನಿಮಗೆ ಆನ್ ಅಂಡ್ ಆಫ್ ಬಟನ್ ಕಾಣ್ತಾ ಇದೆಯಲ್ಲ, ಅದನ್ನ ಪ್ರೆಸ್ ಮಾಡಿದ್ರೆ ಅದು ಆನ್ ಆಗುತ್ತೆ. ಸೊ ಈ ರೀತಿ ನೀವು ಡೇಟ್ ಅಂಡ್ ಟೈಮ್ ಅಲ್ಲಿ ಎರಡು ಸೆಟ್ಟಿಂಗ್ಸ್ಗಳನ್ನ ನೀವು ಆನ್ ಇದ್ರೆ ಒಂದ್ಸಲ ಆಫ್ ಮಾಡಿ ಮತ್ತೆ ಆನ್ ಮಾಡ್ಕೋಬೇಕು. ಒಂದ್ ವೇಳೆ ಏನಾದ್ರು ಆಫ್ ಇದ್ರೆ ಅದನ್ನ ಆನ್ ಮಾಡ್ಕೊಳ್ಳಿ. ಸೊ ಈ ತರ ನೀವು ಸೆಟ್ಟಿಂಗ್ಸ್ ನ ನೀವು ಅಪ್ಡೇಟ್ ಮಾಡ್ಕೊಂಡ ನಂತರ ಮತ್ತೆ ನೀವು ಬ್ಯಾಕ್ ಹೋಗಿ ಪೋಷನ್ ಟ್ರ್ಯಾಕರ್ ಅಪ್ಲಿಕೇಶನ್ ನೀವು ಓಪನ್ ಮಾಡ್ಕೊಳ್ಳಿ. ಒಂದ್ಸಲ ನೀವು ಪೋಷನ್ ಟ್ರ್ಯಾಕರ್ ಅಪ್ಲಿಕೇಶನ್ ಓಪನ್ ಮಾಡಿದಾಗ ನಿಮಗೆ ಇನ್ವ್ಯಾಲಿಡ್ I D token ಅಂತ ಬರ್ತಾ ಇತ್ತಲ್ಲ, ಆ ಎರರ್ ನಿಮಗೆ ಬರೋದಿಲ್ಲ, ನಿಮಗೆ ಲಾಗಿನ್ ಕರೆಕ್ಟಾಗಿ ಆಗುತ್ತೆ. ಸೊ ಈ ರೀತಿ ಯಾವ್ಯಾವ ಅಂಗನವಾಡಿ ವರ್ಕರು ಲಾಗಿನ್ ಆಗಬೇಕಾದ್ರೆ ಇನ್ವ್ಯಾಲಿಡ್ I D token ಅಂತ ಎರರ್ ಬರ್ತದೋ ಅಂಥವ್ರು ನಾನು ಹೇಳಿದ ಹಾಗೆ ಡೇಟ್ ಆ್ಯಂಡ್ ಟೈಮ್ಗೆ ಹೋಗಿ ಈ ಥರ ಸೆಟ್ಟಿಂಗ್ಸ್ಗಳನ್ನ ನೀವು ಅಪ್ಡೇಟ್ ಮಾಡಿಕೊಂಡಾಗ ಪ್ರಾಬ್ಲಮ್ಮು ರೀಸಾಲ್ವ್ ಆಗುತ್ತೆ. ಈ ರೀತಿ ಹೆಚ್ಚಿನ ವಿಡಿಯೋಗಳು ನೋಡಬೇಕು ಅನ್ನೋದಾದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ವಿಡಿಯೋನ ಶೇರ್ ಮಾಡ್ಕೋಬೇಕಾಗಿ ನಾನು ಕೇಳ್ಕೊಳ್ತೇನೆ.